ವಾಹಿನಿಯ ಎಲ್ಲ ಪ್ರತಿನಿಧಿಗಳಿಗೆ ನಮ್ಮ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಮತ್ತೊಮ್ಮೆ ತಮ್ಮನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಆಹ್ವಾನಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶೋಷಿತ ಸಮುದಾಯಗಳ ಅನೇಕ ಹಿರಿಯ ಜನರುಗಳು ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ. ನಾವು ಸರ್ಕಾರಕ್ಕೆ ಒಂದು ಗಡುವನ್ನು ಕೂಡ ಕೊಡಬೇಕಾಗಿದೆ ಇವತ್ತು. ಯಾಕಂತೇಳಿದ್ರೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಾ ಇರುವಂಥ ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವತ್ತು ಶೋಷಿತ ಸಮುದಾಯಗಳ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥದ್ರಲ್ಲಿ ಅವರು ಮುಂಚೂಣಿಯಲ್ಲಿರ್ತಾರೆ ಅಂತ ಹೇಳಿ ನಾವು ಭಾವಿಸಿದ್ದೇವೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ರಾಜ್ಯಗಳು ಹಿಂದುಳಿದ ಜಾತಿಗಳ ಸಮೀಕ್ಷೆಯನ್ನು ಮಾಡಬೇಕು, ಅವರ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿ ಅದರ ಆಧಾರದ ಮೇಲೆ ಮೀಸಲಾತಿಯನ್ನು ನಿಗದಿ ಮಾಡಬೇಕು ಅನ್ನುವಂಥ ಒಂದು ತೀರ್ಪಿನ ಅನ್ವಯ ನಮ್ಮ ಅಂದಿನ ಮಾನ್ಯ ಮುಖ್ಯಮಂತ್ರಿಗಳು ಆಗಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು 2014ರಲ್ಲಿ ನ್ಯಾಯವಾದಿ ಕಾಂತರಾಜು ಅವರ ಆಯೋಗವನ್ನು ನೇಮಕ ಮಾಡಿದ್ರು. ಅದಕ್ಕೆ ಸುಮಾರು 160 ಕೋಟಿ ರೂಪಾಯಿಲೂ ಕೂಡ ಅದಕ್ಕೆ ನಿಗದಿ ಮಾಡಿದರು. ಆ ಒಂದು ಆಯೋಗವು ಸುಮಾರು 1 ಕೋಟಿ 35 ಲಕ್ಷ ಕುಟುಂಬಗಳನ್ನು ಭೇಟಿ ಮಾಡಿ 5 ಕೋಟಿ 95, 98 ಮೇಲ್ಪಟ್ಟು ಜನರನ್ನು ಸಮೀಕ್ಷೆಯ ಮೂಲಕ ಅವರ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಪ್ರಾತಿನಿಧ್ಯವನ್ನು ಅದು ತಯಾರು ಮಾಡಿತು. ಅದಾದ ನಂತರ ಬೇರೆ ಸರ್ಕಾರಗಳು ಬಂದವು, ತಮಗೆ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರಗಳು ಬಂದವು. ಆದರೆ ಆ ಸರ್ಕಾರಗಳು ಯಾರೂ ಕೂಡ ಈ ವರದಿಯ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ವಹಿಸಲಿಲ್ಲ. ಯಾಕಂದರೆ ಅವರ ಆಸಕ್ತಿನೇ ಬೇರೆ ಇತ್ತು, ಅವರಿಗೆ ಇದು ಬೇಕಾಗಿರಲಿಲ್ಲ. ಈ ತಳ ಸಮುದಾಯಗಳ, ದಮನಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವಂಥ ಯಾವ ಕಾಳಜಿ ಕೂಡ ಆ ಸರ್ಕಾರಗಳಿಗಿರಲಿಲ್ಲ. ಆ ಕಾರಣಕ್ಕಾಗಿ ಅದು ಮುಂದಕ್ಕೆ ಹೋಯಿತು. ಈಗ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರ ಅವರು ಅಧಿಕಾರ ಈ ಒಂದು ಸಮೀಕ್ಷಾ ವರದಿಯನ್ನು ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಈ ಮಧ್ಯೆ ಜಯಪ್ರಕಾಶ್ ಹೆಗ್ಗಡೆ ಅವರ ನೇತೃತ್ವದಲ್ಲೂ ಕೂಡ ಒಂದು ಆಯೋಗ ರಚನೆ ಆಯಿತು. ಆ ಆಯೋಗನೂ ಕೂಡ ತಮಗೆ ತಿಳಿದಿರುವ ಹಾಗೆ 2024ರಲ್ಲಿ ಅವರು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಮ್ಮ ಪ್ರಶ್ನೆ, ಈ ವರದಿ ಕೊಟ್ಟಾದ ಮೇಲೆ ಅದನ್ನು ಅಂಗೀಕರಿಸಿ ಅದನ್ನು ಕ್ಯಾಬಿನೆಟಲ್ಲಿಟ್ಟು ಅದರಲ್ಲಿ ಏನು ಸತ್ಯಾಂಶ ಅಡಗಿದೆ ಅನ್ನೋದನ್ನು ಸಾರ್ವಜನಿಕ ಅಭಿಪ್ರಾಯಕ್ಕೆ ಬಿಡಬೇಕಾಗಿತ್ತು. ಆದರೆ ಇವತ್ತಿಗೂ ಕೂಡ ಆ ವರದಿಯ ಒಳಗಡೆ ಇರುವಂತಹ ವಿಚಾರಗಳನ್ನು ಯಾಕೆ ಸರ್ಕಾರ ಅದನ್ನು ಜನಸಾಮಾನ್ಯರಿಗೆ ಅಥವಾ ಜನಾಭಿಪ್ರಾಯಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಕಳೆದ ಕ್ಯಾಬಿನೆಟಲ್ಲಿ ಇದು ಬರುತ್ತೆ ಅಂತ ಹೇಳಿ ನಾವೆಲ್ಲರೂ ಕೂಡ ಕಾತರದಿಂದ ಕಾದಿದ್ವಿ. ಆದರೆ ಆ ಕ್ಯಾಬಿನೆಟಲ್ಲೂ ಕೂಡ ಅದು ಮಂಡನೆ ಆಗಿಲ್ಲ. ಮೊನ್ನೆ ನಡೆದಂಥ ಕ್ಯಾಬಿನೆಟಲ್ಲಿ ಕಳೆದ ವಾರ ಗುರುವಾರ ಇದು ಬರ್ಬೋದು ಅಂದ್ಕೊಂಡ್ವಿ, ಆ ಕ್ಯಾಬಿನೆಟಲ್ಲೂ ಬರ್ತಿಲ್ಲ. ಇದನ್ನು ತಡೀತಾ ಇರುವಂಥ ಶಕ್ತಿಗಳು ಯಾವುದು, ಅವರ ಹುನ್ನಾರಗಳೇನು, ಅವರ ಸಂಚುಗಳೇನು ಅನ್ನೋದನ್ನು ಸರ್ಕಾರ ಇದನ್ನು ಯಾರು ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಬೇಕು. ಈಗ ನಮಗೆ ಗೊತ್ತಿದೆ, ಕೆಲವು ಬಲಿಷ್ಠ ಸಮುದಾಯಗಳು ಇದನ್ನು ವಿರೋಧ ಮಾಡ್ತಾ ಇದ್ದಾವೆ. ಒಂದು ಅರ್ಥ ಮಾಡ್ಕೊಳ್ಬೇಕು ನಮ್ಮ ಸರ್ಕಾರ. ಕಳೆದ ಎರಡು ಚುನಾವಣೆಗಳಲ್ಲಿ ಪಾರ್ಲಿಮೆಂಟು ಮತ್ತು ಉಪಚುನಾವಣೆಗಳಾಗಿರ್ಬೋದು ಮತ್ತು 2013ರ ಚುನಾವಣೆಗಳ, 23ರ ಚುನಾವಣೆಗಳ ಒಂದು ವೋಟಿಂಗ್ ಪ್ಯಾಟ್ರನ್ನ ನೀವು ತೆಗೆದುಕೊಂಡ್ರೆ ಈ ರಾಜ್ಯದಲ್ಲಿ ಯಾವ SC, ST, OBC, minority ಸಮುದಾಯಗಳು ಈ ಸರ್ಕಾರದ ಆಡಳಿತಕ್ಕೆ ಬರೋದಕ್ಕೆ ಎಷ್ಟು ಶ್ರಮ ವಹಿಸಿದ್ದಾರೆ ಅವರು ಅನ್ನೋದನ್ನು ಸ್ಪಷ್ಟವಾಗಿ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. BJP ಅವರು ಲಿಂಗಾಯತರಿಗೆ, ಒಕ್ಕಲಿಗರು ಎಷ್ಟು ಸೀಟ್ಗಳು ಕೊಟ್ಟಿದ್ದಾರೆ, ಕಾಂಗ್ರೆಸ್ನವರು ಒಕ್ಕಲಿಗರಿಗೂ ಲಿಂಗಾಯತರುಗಳಿಗೆ ಎಷ್ಟು ಸೀಟ್ಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ಅಧಿಕೃತ ಅಂಕಿಅಂಶ ನಮ್ಮ ಕಡೆಗಿದೆ. ಆ ಸಮುದಾಯಗಳ ಮತಗಳು ಹೇಗೆ ಚಲಾವಣೆ ಆಗಿದ್ದಾವೆ ಅನ್ನುವಂಥದ್ದು ಕೂಡ ನಮ್ಮ ಹತ್ರ ಇದೆ. ಹೀಗಾಗಿ ಒಂದು ಜಾತ್ಯತೀತ ಸರ್ಕಾರ ಬರಬೇಕು, ಒಂದು ಕೋಮುವಾದಿ ಸರ್ಕಾರ ತೊಲಗಬೇಕು, ಇಲ್ಲಿ ಸಂವಿಧಾನಾತ್ಮಕವಾದಂತಹ ಆಡಳಿತ ನಡಿಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಈ ದಮನಿತ ಸಮುದಾಯಗಳು, SC, ST, OBC, minorities ಸಮುದಾಯಗಳ ಅವರ ಪಾಲುದಾರಿಕೆಯಲ್ಲಿ ಬಂದಿರುವಂತಹ ಸರ್ಕಾರ ಇದು. ಆದರೆ ಈ ಸರ್ಕಾರ ಯಾಕೆ ಈ ಒಂದು ಸಮೀಕ್ಷಾ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದೆ ಅನ್ನುವಂಥದ್ದು ಕೂಡ ನಮ್ಮನ್ನು ತುಂಬ ಆತಂಕಕ್ಕೀಡು ಮಾಡಿರುವಂಥದ್ದು. ಅದರಿಂದ ಇನ್ನು ನಾವು ಸಾಕಷ್ಟು ಬಾರಿ ಮುಖ್ಯಮಂತ್ರಿಗಳಾದಿಯಾಗಿ ಪ್ರತಿ ಬಾರಿ ಎಲ್ಲ ಮಂತ್ರಿಗಳಿಗೆ ಮನವಿಗಳನ್ನು ಕೊಟ್ಟಿದ್ದೇವೆ. ಬಹುದೊಡ್ಡ ದೊಡ್ಡ ಸಮಾವೇಶಗಳನ್ನು ಕೂಡ ನಾವು ನಡೆಸಿದ್ದೇವೆ. ಚಿತ್ರದುರ್ಗದಲ್ಲಿ ಸುಮಾರು 5 ಲಕ್ಷಕ್ಕೂ ಮೇಲ್ಪಟ್ಟು ಜನ ಸೇರಿದ್ರು. ಆವತ್ತು ಇಡೀ ಸಚಿವ ಸಂಪುಟನೇ ಅಲ್ಲಿ ಬಂದಿತ್ತು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಿಯಾಗಿ ಸಚಿವ ಸಂಪುಟದ ಅನೇಕ ಹಿರಿಯ ಮಂತ್ರಿಗಳು ಕೂಡ ಅಲ್ಲಿ ಹಾಜರಿದ್ದರು. ಅಲ್ಲಿ ಭರವಸೆಯನ್ನು ಕೊಟ್ಟರು ಅವರು, ನಾವು ಈ ಯಾವುದೇ ಕಾರಣಕ್ಕೂ ನಾವು ಹಿಂದೆ ಹೋಗೋದಿಲ್ಲ, ಸರಿಯೋದಿಲ್ಲ, ಈ ವರದಿಯನ್ನು ನಾವು ಜಾರಿ ಮಾಡೇ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಈಗ ಯಾಕೆ ಸರ್ಕಾರ ಕೈಕಟ್ಟಿ ಕುಳಿತುಕೊಂಡಿದೆ? ಯಾಕೆ ಬರೀ ಭರವಸೆಯನ್ನೇ ನಮ್ಗೆ ಹೇಳ್ತಾ ಇದೆ? ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ರು, ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ರು. ಈಗ BJP ಅವರು ಸ್ಪಷ್ಟವಾಗಿ ನಮ್ಗೆ ಗೊತ್ತು ಅವರ ಆಶೆ, ಅವರ ಆದ್ಯತೆ ಏನು ಅನ್ನುವಂಥದ್ದು. ಆದರೆ ಸಾಮಾಜಿಕ ನ್ಯಾಯದ ಬಗ್ಗೆ ದೊಡ್ಡ ಗಂಟಲಲ್ಲಿ ಮಾತನಾಡುವಂಥ ನಮ್ಮ ಈ ಸರ್ಕಾರ ಯಾಕೆ ಇವತ್ತಿಗೂ ಕೂಡ ಈ ಆಯೋಗದ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಸೊ ಈ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ಇನ್ನು ಮುಂದೆ ನಾವು ಸುಮ್ಮನೆ ಕೂರಕ್ಕಾಗೋದಿಲ್ಲ. ಯಾರೋ ಇಬ್ಬರು ಮೂರು ಜನ ಸಮುದಾಯಗಳು ಬೆದರಿಕೆ ಹಾಕಿದ್ರೆ ಆ ಗೊಡ್ಡು ಬೆದರಿಕೆಗೆ ಇವರು ತೆಪ್ಪಗಾಗ್ತಾರೆ ಅಂದರೆ ಉಳಿದ ಸಮುದಾಯಗಳೇನು ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾ? ಹಿಂದೆ BJP ಸರ್ಕಾರ ಮೈನಾರಿಟೀಸ್ಗಿಲ್ದಂಥ 4% ಕಿತ್ಕೊಂಡ್ರು, ಅದನ್ನು ವಾಪಸ್ ಕೊಡ್ತೀವಿ ಅಂದರು, ಅದು ಕೊಡೋಕ್ಕಾಗ್ತಾ ಇಲ್ಲ. ಬರೀ ಸಬೂಬುಗಳನ್ನ ಹೇಳ್ಕೊಂಡು ನಾವನ್ನ ಬರೀ ನಮ್ಮನ್ನು ವೋಟ್ ಬ್ಯಾಂಕ್ಗಳಾಗಿ ಮಾಡ್ಕೊಳ್ಳೋದಕ್ಕೇನ ನಾವಿರೋದು? ಸೊ ದಯವಿಟ್ಟು ಇದನ್ನು ಸರ್ಕಾರ ಗಂಭೀರವಾಗಿ ತಗೋಬೇಕು. ಇಡೀ ರಾಜ್ಯದ ಎಲ್ಲ ಶೋಷಿತ ಸಮುದಾಯಗಳ ಸಂಘಟನೆಗಳ ಮುಖಂಡರುಗಳನ್ನು ನಾವು ಆದಷ್ಟು ಬೇಗ ಕರಿತೀವಿ. ಕರೆದು ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟಕ್ಕೆ ಅಣಿಯಾಗ್ತೀವಿ. ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಅಂಶಗಳು ಏನಿದ್ದಾವೆ ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ನಾವು ಅವರು ನಾನು ಇದನ್ನು ಜಾರಿ ಮಾಡ್ತೀನಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ, ಆದರೆ ಮಾಡ್ತಾ ಇಲ್ಲ. ಅವರ ಕೈ ಕಟ್ಟಾಕಿರೋದು ಯಾರು?
ಇದು ಪ್ರಶ್ನೆ ನಾವು ಮಾಡ್ತಾ ಇದ್ದೀವಿ ನಾವು. ಸೊ ಈ ಹಿನ್ನೆಲೆಯಲ್ಲಿ ಶೋಷಿತ ಸಮುದಾಯಗಳ ಒಕ್ಕೂಟ ಮತ್ತು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ಆಶ್ರಯದಲ್ಲಿ ಇವತ್ತು ನಾವೊಂದು ಅಲ್ಟಿಮೇಟಮನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತೇವೆ. ಸರ್ಕಾರ ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲದೆ ಹೋದರೆ ಯಾವ ರೀತಿ ಮಂಡಲ್ ವರದಿಯ ವಿರುದ್ಧ ಹೋರಾಟ ಆರಂಭ ಆಯಿತು, ಆ ಹೋರಾಟ ಮತ್ತೆ ರಾಜ್ಯದಲ್ಲಿ ಮರುಕಳಿಸುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಮ್ಮ ಅನೇಕ ಹಿರಿಯರು, ಹಿಂದುಳಿದ ಸಮುದಾಯಗಳ ಮುಖಂಡರುಗಳು, ಶೋಷಿತ ಸಮುದಾಯಗಳ ಮುಖಂಡರುಗಳು ಮಾತನಾಡ್ತಾರೆ. ನಮ್ಮ ಹಿರಿಯ ಮುಖಂಡರು ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಅವರಾದಂಥ ನಮ್ಮ PR Ramesh ಅವರು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಇದರ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಬೇಕು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ.